ಎಲ್ರಿಗೂ ನಮಸ್ಕಾರ. ಇವತ್ತು ಆಹಾರದ ಬಗ್ಗೆ ಹೇಳ್ತೇನೆ. ಆಹಾರ ಪದಾರ್ಥಗಳ ಅನಿಯಮಿತ ಸೇವನೆಯಿಂದ ಕೃತ್ರಿಮ ಹಸಿವೇ ಹೆಚ್ಚು. ಅದು ಜೀರ್ಣವಾಗುವಾಗ ಹೊತ್ತಿಗೆ ನಮ್ಮ ಜೀರ್ಣಾಂಗ ವ್ಯೂಹ ಖಾಲಿ ಇರುವಾಗ ಪುನಃ ಹಸಿವಾಗಲು ಪ್ರಾರಂಭವಾಗುತ್ತದೆ. ಆಗ ಅಕಸ್ಮಾತ್ ನಾವು ಅಗತ್ಯ ಆಹಾರ ಪೂರೈಕೆ ಮಾಡದೇ ಹೋದಲ್ಲಿ ಶರೀರದಲ್ಲಿ ಅಹಿತಕರ ಭಾವನೆಯುಂಟು ಮಾಡುತ್ತದೆ. ಅದಕ್ಕೆ ಹೆದರಿ ಹೆಚ್ಚು ಶಕ್ತಿಯುತ ಆಹಾರ ವಸ್ತುಗಳನ್ನು ಸೇವಿಸುತ್ತೇವೆ. ಬರೀ ಸಿಗರೇಟು, ಬೀಡಿ, ಸಾರಾಯಿ ಅಷ್ಟೇ ಅಲ್ಲದೆ ನಾವು ಸೇವಿಸುವ ವಿಷಯುಕ್ತ ಆಹಾರ ಪದಾರ್ಥಗಳಿಂದಯೂ ಸಹ ಇಂಥ ಅಹಿತಕರ ಸಂವೇದನೆಗಳುಂಟಾಗುತ್ತವೆ. ನೈಸರ್ಗಿಕ ಉತ್ತಮ ಆಹಾರ ಸೇವನೆಯನ್ನು ರೂಢಿಸಿಕೊಂಡ ಮೇಲೆಯೂ ಸಹ ಕೆಲವರಲ್ಲಿ ಹೊಟ್ಟೆ ಉಬ್ಬರ, ವಾಂತಿ ಬಂದಾಗುತ್ತದೆ, ತಲೆನೋವು, ಸಣ್ಣ ಜ್ವರ ಇತ್ಯಾದಿಗಳು ಕಾಣಿಸಿಕೊಳ್ಳುವ ಸಂಭವಗಳಿವೆ. ಹಾಗಂತ ಈ ಅಹಿತಕರ ಘಟನೆಗಳಿಗೆ ಹೆದರಬೇಕಿಲ್ಲ ಹಾಗೂ ಸ್ವಯುತ ಆಹಾರ ಬಳಕೆಯನ್ನು ನಿಲ್ಲಿಸಬೇಕಾಗಿಲ್ಲ. ಇಷ್ಟವಾದರೆ ವಿಡಿಯೋ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.